So guys, Bigg Boss ಸರ್ಕಾರದಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ದಾರೆ, ನೋಡ್ಕೊ ಬನ್ನಿ. ಪ್ರೋಮೋದಲ್ಲಿ ಏನೋ ಏನ್ ಕತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಈ ಪ್ರೋಮೋದಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಎಲ್ಲರೂ ಜೊತೆಲಿದ್ದಾರೆ, ಅದು ನೋಡೋಕೆ ತುಂಬಾ ಖುಷಿ ಆಗ್ತದೆ. ಆ್ಯಂಡ್ ಇವಾಗ ಏನು ಸೀರಿಯಲ್ ಬರ್ತಿದ್ದಾರೆ, ಅದಕ್ಕೋಸ್ಕರ ಇಷ್ಟೆಲ್ಲ ಬಿಲ್ಡಪ್ ಮಾಡ್ತಿದ್ದಾರೆ. ಚೆನ್ನಾಗಿದೆ ಅಂತ ಹೇಳ್ಬೋದು. ಎಲ್ಲರೂ ಕೂಡ ಜೊತೆಲಿರೋದು ನೋಡೋಕ್ಕೆ ತುಂಬಾ ಖುಷಿ ಆಗ್ತದೆ. ಅಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಐಶು, ಮೋಕ್ಷಿತ, ರಜತ್, ಭವ್ಯ, ಐಶು ಮತ್ತೆ ಇವರು ಯಾರು, ಗೌತಮಿ, ಮಂಜಣ್ಣ ಎಲ್ಲ ಇರುವಂಥದ್ದು. ಆ್ಯಂಡ್ ಇವರೆಲ್ಲ ಎದುರ್ಕೊಂಡು ಆದ್ಮೇಲೆ ತಿರ್ಗಿ ಐಶು ಕರ್ಕೊಬಂದು ಅವ್ರನ್ನೇ ಎದುರಿಸುವಂಥದ್ದು ಸಖತ್ತಾಗಿ ಫನ್ನಿ ಆಗಿದೆ. ಆ್ಯಂಡ್ ಎಲ್ಲರ ರಿಯಾಕ್ಷನ್ ನೋಡೋಕೆ ಸಖತ್ತಾಗಿರುವಂಥದ್ದು. ಜೊತೆಗೆ ಇಲ್ಲಿ ನಮ್ಮ ಐಶು ಯಾರಿಗಪ್ಪ ಅಂದರೆ ನಮ್ಮ ರಜತ್ಗೆ ಕೆನ್ನೆ ಕೂಡ ಹೊಡೆದಿದ್ದಾರೆ. ಪಾಪ ಗುರು, ಎದುರ್ಕೊಂಡು ಮಾಡಿರುವಂಥದ್ದು ಮಕ್ಕಳ ಥರ ಚೆನ್ನಾಗಿದೆ ಒಂದು ರೀತಿ. ಆ್ಯಂಡ್ ರಜತ್ ಅವ್ರ ರಿಯಾಕ್ಷನ್ ಮಸ್ತು. ಇನ್ಫ್ಯಾಕ್ಟ್ ನೀವು ಅಬ್ಸರ್ವ್ ಮಾಡಿದ್ರೆ ಒಳ್ಳೆ ಎಂಟರ್ಟೈನರ್ ಅಂತಲೇ ಹೇಳ್ಬೋದು, ಆಲ್ರೌಂಡರ್ ಅಂತಲೇ ಹೇಳ್ಬೋದು ಒಂದು ರೀತಿ. ಬಟ್ ಏನಪ್ಪ ಅಂದ್ರೆ ಮಾತು ಸ್ವಲ್ಪ ಇರ್ತಲ್ಲ, ಅದೊಂದು ಚೆನ್ನಾಗಿದ್ರೆ ಇನ್ನೂ ಸಖತ್ತಾಗಿರುವಂಥದ್ದು. ಒಳ್ಳೆ ಪ್ಲೇಯರ್ ಕೂಡ ಹೇಳ್ಬೋದು ಅಂತಲೂ ಹೇಳ್ಬೋದು. ಒಟ್ಟಿನಲ್ಲಿ ಹೊರಗೆ ಚೆನ್ನಾಗಿದೆ. ಆ್ಯಂಡ್ ಇವತ್ತಿನ ಎಪಿಸೋಡ್ ಕೂಡ ಒಳ್ಳೆ ಮಜಾ ಇದೆ ಅಂತ ಅನ್ಸುತ್ತೆ, ಕಾದ್ ನೋಡೋಣ. ಆ್ಯಂಡ್ ಒಟ್ಟಿನಲ್ಲಿ ನನಗೆ ಇಷ್ಟ ಆಗಿದ್ದು ಈ ಪ್ರೊಮೋದಲ್ಲಿ ಎಲ್ಲರೂ ಖುಷಿಯಾಗಿದ್ದಾರೆ, ಎಲ್ಲರೂ ಚೆನ್ನಾಗಿದ್ದಾರೆ. ಸೊ ಹಿಂಗೆ ಇರಲಿ ಇವರು ಆದಷ್ಟು ದಿನ ಅಷ್ಟೇ. ಸಿಗೋಣ ಮತ್ತೆ. Thank you guys, love you guys, bye.